ಮಂಜಾಗಿರಬಹುದೇನೋ, ಅಥವಾ ಇದು ಆ ವಿಧಿ ಹಾಡಿಸುತ್ತಿರುವ ನಾಟಕವೇ ಏನೆಂದು ತಿಳಿಯದೆ ನಾನು. ಸುಮಾ, ಓ ಸುಮಾ, ನೀನೋ ಅಥವಾ ನಿನ್ನ ರೂಪದಲ್ಲಿ ಇರುವ ಬೇರೆ ಯಾರೋ? ಆ ವಿಧಿ ಹಾಡಿಸುತ್ತಿರುವ ನಾಟಕದಲ್ಲಿ ನಾನೊಂದು ಪಾತ್ರಧಾರಿಯೇ? ಇದು ಕನಸೋ ನನಸೋ? ಇದನ್ನು ನಾನು ಹೇಗೆ ನಂಬಲಿ? ಪ್ರೀತಿಸಿದ ಪ್ರೇಯಸಿಯು ಇಂದು ನನಗೆ ದೂರವಾಗಿ ಹೋಗುತ್ತಿದ್ದಾಳಲ್ಲ, ಇದು ನಿಜವೋ ಅಥವಾ ಸುಳ್ಳು?
ಏ ಗೂಬೆ, ಗೊಂದಲವೇಕೆ? ನಾನೇ ನಿನ್ನ ಪ್ರೇಯಸಿ ಸುಮಾ.
ಇದು ಕನಸಲ್ಲ, ಇದು ಕನಸಲ್ಲ, ನಾನು ನೋಡುತ್ತಿರುವುದು ಸತ್ಯ. ಲೇ ಸುಮಾ, ನನಗೆ ಪ್ರೀತಿಯೇ ಬೇಡವಾದರೂ ನನ್ನ ತಂಗಿಯ ಆಸೆಯಂತೆಯೇ ಪ್ರೀತಿಸಿದೆ. ಆದರೆ ನೀನೇಕೆ ನನಗೆ ಮೋಸ ಮಾಡಿದೆ? ಹಣ ಹೇ ಗೆಳತಿ, ಈ ಪ್ರೀತಿಯನ್ನು ಹೆಮ್ಮರವಾಗಿ ಬೆಳೆಸಿ ಆ ಮರಕ್ಕೆ ಕೊಡ್ಡಲಿಯೇ ಪೆಟ್ಟು ಕೊಡಲು ನಿನಗೆ ಮನಸ್ಸಾದರೂ ಹೇಗೆ ಬಂತೆ? ಓ ನನ್ನ ಹೊಡತೆ.
ಬ್ರಹ್ಮ, ಈ ನವೀನು ಮಿತಿ ಮೀರಿ ಮಾತನಾಡುತ್ತಿದ್ದಾರೆ, ಸ್ವಲ್ಪ ವಿಚಾರಿಸಿಕೊಳ್ಳಿ.
ಏ ಕಿರುಬೋಕಿ ನನ್ನ ಮಗಳೇ, ಅವಳನ್ನು ಪ್ರೀತಿಸಿದ ಪ್ರಿಯಕರನ ನೀನಾಗಿರಬಹುದು, ಆದರೆ ಇಂದು ಇವಳ ಕೊರಳಿಗೆ ಚಿನ್ನದ ತಗಡನ್ನು ಕಟ್ಟಿ ಅವಳನ್ನು ಮದುವೆ ಆಗುವ ಬಹುದೂರ್ ಗಂಡು ನಾನಾಗಿರುವಾಗ ನಾನು ಒಲಿದರೆ ವಿಶ್ವರೂಪ, ಮುನಿದರೆ ಕೋಳಿಂಗ ಸರ್ಪ. ಸುಮ್ಮನೆ ಸಂತೋಷದ ಅಲೆಯಲ್ಲಿ ತೇಲಾಡುವ ನಮ್ಮಿಬ್ಬರ ಪಲ್ಲಂಗಕ್ಕೆ ಅಡ್ಡಿಯಾಗಬೇಡ, ಕಾಣದಂತೆ ಹೊರಟು ಹೋಗು ಇಲ್ಲಿಂದ.
ನನ್ನ ಪ್ರೇಮ ದೇವತೆ ನನ್ನಿಂದ ದೂರ ಆದ ಮೇಲೆ ಈ ಪ್ರಾಣ ಯಾವ ಲೆಕ್ಕ? ನನ್ನ ಪ್ರಾಣವನ್ನು ನೀನೇ ತೆಗೆದು ಬಿಡು. ಆದರೆ ನೀನು ಒಂದೇ ಒಂದು ನಿಮಿಷ ಸುಮ್ಮನಿರು, ನಾನು ನಿನ್ನ ಹತ್ತಿರ ಮಾತನಾಡಲಾರೆ. ನನ್ನ ಮಾತು ಏನಿದ್ದರೂ ನನಗೆ ಮೋಸ ಬಗೆದ ಈ ಮಾರಿಯ ಜೊತೆ ಮಾತ್ರ. ಸುಮಾ, ಬಡತನದಲ್ಲಿ ಬೆಳೆದ ಈ ಜೀವಿಗೆ ಪ್ರೇಮ ಎಂಬ ಸುಖ ಸೌಂದರ್ಯದ ಸಮೃದ್ಧಿ ಕೋಟೆ ಕಟ್ಟುವೆ ಎಂದು ನುಡಿದಂತಹ ಪ್ರೀತಿಯ ಮಾತನ್ನು ಮರೆತು ನಿನಗೆ ಮರೆತು ಹೋಗಿದೀಯಾ? ಹೇ ಗೆಳತಿ, ನಾನು ನಿನ್ನ ಪ್ರೀತಿಸುವೆ ಎಂದು ನುಡಿದಾಗ ಪ್ರೀತಿ ಎರಡು ದೇಹ ಸೇರುವುದಲ್ಲ, ಎರಡು ಮನಸ್ಸು ಸೇರುವುದು ಎಂದು ನುಡಿದವಳು ನೀನೆ. ಆದರೆ ನೀನಿಂದು ಬಡತನಕ್ಕೆ ಬೆಲೆ ಕೊಡದೆ ಹಣದಾಸೆಗೆ ಮೋಸದ ಬಲಿಗೆ ಬಲಿಯಾದಂತೆ ನೀನು ನನ್ನ ಪವಿತ್ರವಾದ ಪ್ರೀತಿಗೆ ಬೆಲೆ ನೀಡಲಿಲ್ಲ. ಹೇಳು ನನ್ನ ಪ್ರೇಯಸಿ, ನೀನೇ ಹೇಳು.
ಹಣ ಒಂದು ನಮ್ಮಲ್ಲಿದ್ದರೆ ಏನಿದೆ, ನಾವು ಏನಿದ್ದರೂ ಸಾಧಿಸಬಹುದು. ನಿನ್ನನ್ನು ಕಟ್ಟಿಕೊಂಡು ನಾನೇನು ಮಾಡಲಿ?
ಮೆಚ್ಚಿದ ಕಣೆ ನಿನ್ನ ವೇದ ವಾಕ್ಯದ ಮಾತುಗಳನ್ನು. ಕಣ್ಣಿಗೆ ಕಾಣದ ಕುರುಡನ ಬಾಳಿಗೆ ಬೆಳದಿಂಗಳಾಗಿ ಬರುವೆ ಎಂದು ನುಡಿದು ಅಮಾವಾಸ್ಯೆಯ ಕಾರ್ಮೋಡಗಳ ಕಗ್ಗತ್ತಲಿನಲ್ಲಿ ಬೆಂಕಿಯ ಸುರಿಮಳೆಯನ್ನೇ ಸುರಿಸುವ ಸುಂದರಿ ನೀನಾಗಿ ಬಿಟ್ಟೆಯಲ್ಲಿ. ನಿನಗಿದು ನ್ಯಾಯವೇ? ಓ ನನ್ನ ಗೆಳತಿ, ಪ್ರೀತಿ ಎಂಬ ಪ್ರೇಮ ಮಂದಿರವ ಕಟ್ಟಿ ಆ ಪ್ರೇಮ ಮಂದಿರದಲ್ಲಿ ನಾನಾಗುವೆ ನಿನ್ನ ಹೃದಯ ದೇವತೆ ರಾಣಿ ಎಂದು ನುಡಿದು ಅಮೃತವೆಂಬ ವಿಷವ ನೀಡಿ ವಿಷದ ಜ್ವಾಲೆಯಲ್ಲಿ ಸುಟ್ಟು ಬೂದಿಯಾಗುವಂತೆ ಮಾಡಿ ಬಿಟ್ಟೆಯಲ್ಲೇ. ಇದು ನಿನಗೆ ಸರಿಯೇ? ಆ ದೇವರು ನಿನ್ನನ್ನು ಕ್ಷಮಿಸುವವನ? ಅದು ಎಂದಿಗೂ ಸಾಧ್ಯವಿಲ್ಲ ಗೆಳತಿ, ಅದು ಎಂದಿಗೂ ಸಾಧ್ಯವಿಲ್ಲ.